ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯ ವೀಕ್ಷಕರೇ ಮತ್ತು ಧ್ಯಾನಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದಿನ ವಿಡಿಯೋದಲ್ಲಿ ನಾನು ದತ್ತಾತ್ರೇಯರಿಂದ ವಿರಚಿತವಾದ ಅವಧೂತ ಗೀತೆ ಅನ್ನೋ ಬಗ್ಗೆ ಚಿಂತನೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಅವಧೂತ ಗೀತೆಯು ಅದ್ವೈತ ಸಿದ್ಧಾಂತದಲ್ಲಿ ಅತಿ ಉತ್ಕೃಷ್ಟ ಗ್ರಂಥವಾಗಿದೆ ಅಂತ ಮೊತ್ತ ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕು. ಈ ದತ್ತಾತ್ರೇಯರು ಯಾರು ಅನ್ನೋದು ನಮಗೆಲ್ಲ ಗೊತ್ತಿದೆ. ಇವರು ಅತ್ರಿ ಮಹರ್ಷಿ ಮತ್ತು ಅನಸೂಯ ಇವರ ಮಗನಾಗಿ ಹುಟ್ಟಿರ್ತಾರೆ. ಇವರು ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರ ಅಂಶಭೂತರಾಗಿರ್ತಾರೆ. ಅದಕ್ಕೆ ನೀವು ದತ್ತಾತ್ರೇಯರ ಫೋಟೋವನ್ನು ಎಲ್ಲ ಕಡೆ ನೋಡಿದ್ರು ಮೂರು ತಲೆ ನಿಮ್ಗೆ ಕಾಣಿಸುತ್ತೆ. ಅಂದ್ರೆ ಬ್ರಹ್ಮ ದೇವರ, ವಿಷ್ಣು ದೇವರ ಮತ್ತು ಶಿವದೇವರ ಅಂಶ ಸಂಭೂತರಾಗಿ ದತ್ತಾತ್ರೇಯ ಮಹರ್ಷಿಗಳು ಹುಟ್ಟಿದ್ದಾರೆ ಅನ್ನೋದನ್ನು ಸೂಚಿಸಲಿಕ್ಕೆ ಮೂರು ತಲೆಗಳನ್ನು ನಾವು ಸಾಂಕೇತಿಕವಾಗಿ ದತ್ತಾತ್ರೇಯರಲ್ಲಿ ನೋಡ್ತೇವೆ. ದತ್ತಾತ್ರೇಯರು ಮಹಾ ಮಹರ್ಷಿಗಳು ಅಷ್ಟೇ ಅಲ್ಲ, ಅದಕ್ಕಿಂತಲೂ ಹೆಚ್ಚು ಅವಧೂತರು. ಈ ಶಬ್ದವನ್ನು ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅವಧೂತ, ಅವಧೂತ ಅಂದ್ರೆ ಏನು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೇನೆ. ಮೊತ್ತ ಮೊದಲನೇದಾಗಿ ಈ ಅವಧೂತ, ಅವಧೂತ ಅನ್ನುವ ನಾಲ್ಕು ಅಕ್ಷರಗಳಿಗೆ ಏನರ್ಥ ಇದೆ ಅಂತ ನೋಡೋಣ. ಅ ಅಂದ್ರೆ ಆಶಾಪಾಶಗಳಿಂದ ಪಾರಾದವನು, ನಿತ್ಯವೂ ಆನಂದವಾಗಿರುವುದನ್ನು ಅ ಅನ್ನುವ ಶಬ್ದದಿಂದ ನಾವು ಸಂಕೇತವನ್ನು ಪಡೆಯುವುದು. ಹಾಗಾದ್ರೆ ಅ ಅನ್ನುವ ಶಬ್ದವು ಆಸೆಗಳಿಂದ ಮುಕ್ತನಾದವನನ್ನು ಸೂಚಿಸುತ್ತದೆ ಮತ್ತು ನಿರ್ಮಲ ಚಿತ್ತನಾದವನು, ನಿತ್ಯವೂ ಅಂದರೆ ಯಾವಾಗಲೂ ಸಂತೋಷದಲ್ಲಿ ಆನಂದಮಯನಾಗಿರುವನು ಸೂಚಿಸುತ್ತದೆ. ವ ಅನ್ನುವ ಶಬ್ದವು ವಾಸನೆಗಳಿಂದ ಪಾರಾದವನು ಅನ್ನುವುದನ್ನು ಸೂಚಿಸುತ್ತದೆ. ವಾಸನೆಗಳು ಅಂದ್ರೆ ಸಂಸ್ಕಾರಗಳು, ಅಥವಾ ನಾವು ಇಂಗ್ಲಿಷಿನಲ್ಲಿ ಅದನ್ನು ಇಂಪ್ರೆಷನ್ಸ್ ಅಂತ ಹೇಳ್ತೇವೆ. ನಾವು ಅನೇಕ ಜನ್ಮಗಳಿಂದ ನಾನಾ ವಿಧವಾದ ವಾಸನೆಗಳನ್ನು ತೆಗೆದುಕೊಂಡು ಈ ದೇಹದಲ್ಲಿ ಈ ಜೀವನು ಬಂದಿರ್ತಾನೆ. ಹೀಗೆ ಎಲ್ಲಾ ಜನ್ಮದ ವಾಸನೆಗಳನ್ನು ಕಳೆದುಕೊಂಡವನನ್ನು ವ ಅನ್ನುವ ಶಬ್ದವು ಸೂಚಿಸುತ್ತದೆ. ಧೂ ಅನ್ನುವ ಶಬ್ದವು ದೇಹವು ಧೂಳಿನಿಂದ ಕೂಡಿದ್ದರೂ ಸಹ ಮನಸ್ಸು ಅಶುಚಿಯನ್ನು ಕಳೆದುಕೊಂಡು ಧಾರಣ ಧ್ಯಾನ ಮುಕ್ತಾದುಗಳಿಂದ ನಿರ್ಮುಕ್ತನಾಗಿರುವ ಸ್ಥಿತಿಯನ್ನು ಸೂಚಿಸುತ್ತದೆ. ಮತ್ತು ತ ಅನ್ನುವ ಶಬ್ದವು ಅಥವಾ ಅಕ್ಷರವು ತತ್ವಚಿಂತನೆಯನ್ನು ಮಾಡುವವನು, ಚಿಂತೆಯನ್ನು ಬಿಟ್ಟವನು ಮತ್ತು ಪ್ರವೃತ್ತಿಯಲ್ಲಿ ಆಸಕ್ತಿಯನ್ನು ಕಳೆದುಕೊಂಡವನು, ಅಹಂಕಾರದಿಂದ ಪಾರಾದವನು ಎಂದು ಅರ್ಥವನ್ನು ಸೂಚಿಸುತ್ತದೆ. ಹಾಗಾಗಿ ಆತ್ಮೀಯ ಮಿತ್ರರೇ, ಅವಧೂತ ಅನ್ನೋ ಒಂದು ಶಬ್ದವನ್ನು ನಾವು ನೋಡಿದಾಗ ಈ ಅವಧೂತ ಸ್ಥಿತಿಯಲ್ಲಿರುವವನು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಈ ನಾಲ್ಕು ಆಶ್ರಮವನ್ನು ಮೀರಿದವನು ಅಂತ ಮೊತ್ತ ಮೊದಲದ್ದಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದ್ರೆ ಈ ನಾಲ್ಕು ಆಶ್ರಮಗಳಿಗೆ ಇರುವ ಕಟ್ಟುಪಾಡುಗಳು ಯಾವುದು ಅವಧೂತನಾದವನಿಗೆ ಇರುವುದಿಲ್ಲ ಅಂತ ನಾವು ಮೊತ್ತ ಮೊದಲನಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕು. ಅದ್ವೈತವು ವೇದಾಂತದ ಉತ್ತುಂಗ ಶಿಖರಗಳಲ್ಲಿ ಒಂದು ಅಂತ ನಮ್ಗೆ ಗೊತ್ತಿದೆ. ಅದ್ವೈತ ತತ್ವವು ವೇದಾಂತದ ಉತ್ತಂಗ ಶಿಖರಗಳಲ್ಲಿ ಒಂದು ಅಂತ ನಮ್ಗೆ ಗೊತ್ತಿದೆ. ಇದರಲ್ಲಿ ಕೆಲವು ಗ್ರಂಥಗಳು ಶ್ರುತಿ ಪ್ರಧಾನವಾಗಿವೆ, ಇನ್ನು ಕೆಲವು ಗ್ರಂಥಗಳು ಯುಕ್ತಿ ಪ್ರಧಾನವಾಗಿದೆ, ಮತ್ತು ಕೆಲವು ಗ್ರಂಥಗಳು ಅನುಭವ ಪ್ರಧಾನವಾಗಿವೆ. ಇದು ಅನುಭವ ಪ್ರಧಾನವಾದ ಗ್ರಂಥ ಯಾವುದು? ಅವಧೂತ ಗೀತೆ ಎನ್ನುವುದು ಅನುಭವ ಪ್ರಧಾನವಾದ ಗ್ರಂಥವಾಗಿದೆ ಎಂಬುದನ್ನು ನಾವು ತಿಳಿದುಕೊಂಡ ನಂತರ ಈ ಗ್ರಂಥದಲ್ಲಿ ಪರಬ್ರಹ್ಮ ತತ್ವವೊಂದನ್ನು ಬಿಟ್ಟರೆ ಉಳಿದದ್ದು ಯಾವುದು ನಿಜವಲ್ಲ ಎಂದು ಅವಧೂತರು ಇಲ್ಲಿ ಹೇಳಿರುವುದನ್ನು ನಾವು ಕೇಳುತ್ತಾ ಹೋಗುತ್ತೇವೆ. ಅವಧೂತರು ಎಂದರೆ ದತ್ತಾತ್ರೇಯ ಮಹರ್ಷಿಗಳು ಹೇಳುವುದನ್ನು ನಾವು ಕೇಳುತ್ತಾ ಹೋಗುತ್ತೇವೆ. ನಾಮ ರೂಪ ದೇಶ, ಕಾಲ, ಕಾರ್ಯ, ಕಾರಣ ಇವುಗಳನ್ನು ಮೀರಿ ಹೋದವನನ್ನೇ ನಾವು ಅವಧೂತ ಎಂದು ಕರೆಯುತ್ತೇವೆ. ಈ ಅವಧೂತರಲ್ಲಿ ಅವಧೂತರಾದವರು ದತ್ತಾತ್ರೇಯರು ಎಂದು ನಾವು ತಿಳಿದುಕೊಂಡು ದೇಹ, ಮನಸ್ಸು, ಬುದ್ಧಿ, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಇದನ್ನು ಮೀರಿದ ಹಾಗೂ ಇದರ ದೃಷ್ಟಾರನಾಗಿರುವ ಆತ್ಮನೇ ನಾನು, ಉಳಿದದ್ಯಾವುದೂ ನಾನಲ್ಲ ಎಂಬುದು ಅವಧೂತ ಗೀತೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳುವ ಉಪದೇಶವಾಗಿದೆ. ಜಾಗೃತ ಸ್ವಪ್ನ ಸುಷುಪ್ತಿಗಳನ್ನು ವೀಕ್ಷಿಸುತ್ತಿರುವ ಸಾಕ್ಷಿ ಚೈತನ್ಯ ಸ್ವರೂಪನಾದವನೇ ನಾನು ಎಂದು ತಿಳಿದುಕೊಳ್ಳಬೇಕು ಎಂಬುದು ಅವಧೂತ ಗೀತೆಯ ಒಟ್ಟಾರೆ ಸಾರಾಂಶವಾಗಿದೆ. ಘಟಾಕಾಶ, ಚಿತಾಕಾಶ, ಚಿದಾಕಾಶ, ಭೂತಾಕಾಶ ದಂತಿರುವ ಆಕಾಶ ತತ್ವವನ್ನು ಮೀರಿದ ಅತೀ ಸೂಕ್ಷ್ಮವಾಗಿರುವ ಆತ್ಮತತ್ವ ಅಥವಾ ಪರಬ್ರಹ್ಮ ತತ್ವವೇ ನಾನು ಎಂದು ತಿಳಿದುಕೊಳ್ಳಬೇಕು ಎಂದು ಅವಧೂತ ಗೀತೆಯು ಸ್ಪಷ್ಟವಾಗಿ ಹೇಳುತ್ತದೆ. ಅವಧೂತ ಗೀತೆಯನ್ನು ಪರಬ್ರಹ್ಮ ಸ್ವರೂಪರಾದ ದತ್ತಾತ್ರೇಯರಿಂದ ಯದುರಾಜನಿಗೆ ಹೇಳಿದ್ದು, ದತ್ತಾತ್ರೇಯರು ಯದುರಾಜನಿಗೆ ಹೇಳಿದ್ದು ಎಂದು ಶ್ರೀಮದ್ ಭಾಗವತದಲ್ಲಿ ನಮಗೆ ಕಂಡುಬರುತ್ತದೆ. ಇದರ ಸಾರಾಂಶವನ್ನು, ಅಂದರೆ ಅವಧೂತ ಗೀತೆಯ ಸಾರಾಂಶವನ್ನು ಶ್ರೀಕೃಷ್ಣ ಪರಮಾತ್ಮನು ಉದ್ಧವನಿಗೆ ಹೇಳಿದ ಉದ್ಧವ ಗೀತೆಯಲ್ಲಿ ಕಂಡುಬರುತ್ತದೆ. ಉದ್ಧವ ಗೀತೆಯು ಅದ್ವೈತ ಸಿದ್ಧಾಂತವನ್ನೇ ಪ್ರತಿಪಾದಿಸುತ್ತದೆ. ಭಕ್ತಿಯೋಗವನ್ನು ಹೇಳಿದ್ದರೂ ಇದು ಅದ್ವೈತ ಸಿದ್ಧಾಂತವನ್ನೇ ಪ್ರತಿಪಾದಿಸುತ್ತದೆ. ಹಾಗಾಗಿ ಅವಧೂತ ಗೀತೆಯು ಅದ್ವೈತ ಸಿದ್ಧಾಂತವನ್ನೇ ಪ್ರತಿಪಾದಿಸುತ್ತದೆ ಎಂದು ನಮಗೆ ಅತಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನೋಡಿ, ಅವಧೂತ ಗೀತೆಯ ಮೊದಲನೇ ಶ್ಲೋಕ ಹೇಗೆ ಬರುತ್ತೆ ಅಂದ್ರೆ, ಈಶ್ವರಾನುಗ್ರಹ ದೇವ ಪುಂಸಾಂ ಅದ್ವೈತ ವಾಸನ ಮಹದ್ಭಯ ಪರಿತ್ರಾಣ ದ್ವಿಪ್ರಾಣ ಮುಪಜಾಯತೆ. ಯಾರಿಗೆ ಈಶ್ವರಾನುಗ್ರಹ ಉಂಟಾಗಿದೆಯೋ ಅವರಿಗೆ ಮಾತ್ರ ಅದ್ವೈತ ವಾಸನೆ ಪ್ರಾಪ್ತವಾಗುತ್ತದೆ. ಈ ಅದ್ವೈತ ವಾಸನೆಯು ನಮ್ಮನ್ನು ಸಂಸಾರ ಭಯದಿಂದ ಪಾರು ಮಾಡುತ್ತದೆ. ಹೀಗೆ ಸಂಸಾರ ಭಯದಿಂದ ಪಾರಾಗಿ ಪುನರಪಿ ಜನನದಿಂದ ಪಾರಾಗುವ ಆಸೆಯು ಕೆಲವೇ ಕೆಲವರಿಗೆ ಈ ಜಗತ್ತಿನಲ್ಲಿ ಉಂಟಾಗುತ್ತದೆ. ಅಂಥವರಿಗೆ ಅದ್ವೈತ ಸಿದ್ಧಾಂತದಲ್ಲಿ ರುಚಿ ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಈ ಅವಧೂತ ಗೀತೆಯಲ್ಲಿ ಒಟ್ಟು 8 ಅಧ್ಯಾಯಗಳಿವೆ. ಇದರಲ್ಲಿ ಒಟ್ಟಾರೆ 289 ಶ್ಲೋಕಗಳು ಇವೆ. ಅವಧೂತರಿಂದ ಹೇಳಲ್ಪಟ್ಟದ್ದರಿಂದ, ಅಂದರೆ ದತ್ತಾತ್ರೇಯರಿಂದ ಹೇಳಲ್ಪಟ್ಟದ್ದರಿಂದ ಇದಕ್ಕೆ ಅವಧೂತ ಗೀತೆ ಎಂಬ ಹೆಸರು ಬಂದಿದೆ. ನೋಡಿ, ಅಕ್ಷರತ್ವಾತ್ ವರೇಣ್ಯತ್ವಾತ್ ದೂತ ಸಂಸಾರ ಬಂಧನಾತ್ ತತ್ವಮಸ್ಯಾದಿ ಲಕ್ಷ್ಯಾರ್ಥಾತ್ ಅವಧೂತೈ ಇತಿ ಗೀಯತೆ. ಇದು ಅವಧೂತ ಉಪನಿಷತ್ತು. ತನ್ನ ಸ್ವಸ್ವರೂಪದಿಂದ ಯಾರು ಕೆಳಗೆ ಇಳಿಯುವುದಿಲ್ಲವೋ, ಅಂದರೆ ತನ್ನ ಆತ್ಮರೂಪದಿಂದ ಯಾರು ಕೆಳಗೆ ಇಳಿಯುವುದಿಲ್ಲವೋ, ವರ್ಣನೆ ಮಾಡಬೇಕಾದದ್ದು ಸ್ವಸ್ವರೂಪವನ್ನು ಮಾತ್ರ, ಉಳಿದದ್ದು ಯಾವುದನ್ನೂ ಅಲ್ಲ ಅಂದು ಯಾರು ತಿಳಿದುಕೊಂಡಿರುತ್ತಾರೋ, ಯಾರ ಜೀವನದಿಂದ ಸಂಸಾರದ ಬಂಧನವು ತೊಲಗಿ ಹೋಗಿದೆಯೋ, ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಗಳೆಂಬ 4 ವರ್ಣಗಳು ಇಲ್ಲದವರು, ಅದಕ್ಕೆ ಅತೀತರಾದವರು, ಹಾಗೂ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬ 4 ಆಶ್ರಮಗಳಿಗೂ ಅತೀತರಾಗಿ ಹೋಗುವವರನ್ನು ನಾವು ಅವಧೂತರು ಎಂದು ಕರೆಯುತ್ತೇವೆ. ಹಾಗಾಗಿ ಈ ಅವಧೂತ ಸ್ಥಿತಿಯಲ್ಲಿ ಇದ್ದವರಿಗೆ ಧರ್ಮಶಾಸ್ತ್ರಗಳ ಕಟ್ಟುಪಾಡುಗಳ ಯಾವುದೇ ಹಂಗು ಇರುವುದಿಲ್ಲ. ಅವಧೂತರಾದವರಿಗೆ ಸಂಸಾರದ ಬಂಧನವಿಲ್ಲ, ಧರ್ಮಾಚರಣೆಯ ಬಂಧನವೂ ಇಲ್ಲ, ಪಾಪ ಪುಣ್ಯಗಳ ಬಂಧನವೂ ಇಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇದು ಸಾಮಾನ್ಯವಾಗಿ ನಾಥ್ ಸಂಪ್ರದಾಯ ಅನ್ನುವ ಸಂಪ್ರದಾಯಕ್ಕೆ ಈ ಅವಧೂತರು ಸೇರಿರುತ್ತಾರೆ. ತತ್ವಮಸಿ ಎನ್ನುವ ವಾಕ್ಯದಲ್ಲಿ ಹೇಳಿರೋ ಪ್ರಕಾರ ಅವರು ತಾವೇ ಪರಬ್ರಹ್ಮ ಪರಮಾತ್ಮನಾಗಿದ್ದೇನೆ ಅನ್ನುವ ತತ್ವದಲ್ಲಿ ಬದುಕುವವರಾಗಿರ್ತಾರೆ. ಇದನ್ನು ಅವರು ಅನುಭವಯುತವಾಗಿ ಪಡೆದಿರುತ್ತಾರೆ, ಈ ಸ್ಥಿತಿಯನ್ನು ಪಡೆದಿರುತ್ತಾರೆ. ಎಲ್ಲ ಅವಧೂತರುಗಳ ಅವಧೂತ ಅನಿಸಿಕೊಂಡಿರುವವರು ದತ್ತಾತ್ರೇಯರು. ಹೇಳಿದ ಈ ಗೀತೆಯು ಅದ್ವೈತ ಸಿದ್ಧಾಂತದಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಅದ್ವೈತದ ದಾರಿಯ ತತ್ವಚಿಂತನೆ ಮಾಡುವವನಿಗೆ ಈಶ್ವರನ ಸಂಪೂರ್ಣ ಅನುಗ್ರಹವಾಗಿರುತ್ತದೆ ಎಂದು ದತ್ತಾತ್ರೇಯರು ಹೇಳ್ತಾರೆ. ಕರ್ಮಯೋಗದಿಂದ ಚಿತ್ತಶುದ್ಧಿ ಮಾಡಿಕೊಂಡು ಉಪಾಸನೆಯ ಮೂಲಕ ಚಿತ್ತದ ಏಕಾಗ್ರತೆಯನ್ನು ಹೊಂದಿದವರು ಅಂತಃಕರಣ ಶುದ್ಧಿಯಾಗಿದ್ದವರಿಗೆ ತತ್ವದರ್ಶನದ ಬಗ್ಗೆ ಆಸಕ್ತಿ ತನ್ನಿಂತಾನೇ ಉಂಟಾಗುತ್ತದೆ ಎಂದು ಇಲ್ಲಿ ಅವಧೂತರು ಅಂದರೆ ದತ್ತಾತ್ರೇಯರು ಹೇಳ್ತಾರೆ. ಇವರು ಇಂತಹವರು ಅಂದರೆ ಅವಧೂತ ಸ್ಥಿತಿಯನ್ನು ಹೊಂದಿದವರು ಇಚ್ಛೆ, ರಾಗ, ದ್ವೇಷಗಳನ್ನು ಕಳೆದುಕೊಂಡಿರುತ್ತಾರೆ. ಇವರು ಜೀವಭಾವದಿಂದ ಮೇಲೆ ಬಂದಿರುತ್ತಾರೆ. ಜೀವಭಾವದಿಂದಲೂ ದೇಹಭಾವದಿಂದಲೂ ಮೇಲೆ ಬಂದವರನ್ನು ನಾವು ಅವಧೂತರು ಎಂದು ಕರೆಯುತ್ತೇವೆ. ಜೀವ ಈಶ್ವರ ಭೇದಗಳು ಇವರಿಗೆ ಇರುವುದಿಲ್ಲ. ನೋಡಿ, ಜೀವ, ಜಗತ್ತು ಮತ್ತು ಈಶ್ವರ, ಇದರಲ್ಲಿ ಯಾವ ಭೇದಗಳು ಇವರಿಗೆ ಕಂಡು ಬರುವುದಿಲ್ಲ. ಅಂದರೆ ಇವೆಲ್ಲ ಉಪಾಧಿಗಳಿಂದಾಗಿ ಪರಬ್ರಹ್ಮ ತತ್ವ ಇರುವುದು ಪರಬ್ರಹ್ಮ ತತ್ವ ಒಂದೇ. ವಿವಿಧ ರೀತಿಯ ಉಪಾಧಿಗಳಿಂದಾಗಿ ದೇಹದಲ್ಲಿದ್ದಾಗ ಜೀವನಾಗಿ, ಈ ಇಡೀ ಪ್ರಪಂಚಕ್ಕೆ ಈಶ್ವರನಾಗಿ ಮತ್ತು ಇದು ಜಗತ್ತಾಗಿ ಕಂಡುಬರುತ್ತದೆ. ಆದರೆ ಇರುವುದೊಂದೇ ಪರಬ್ರಹ್ಮ ತತ್ವ ಎಂಬುದು ಇವರಿಗೆ ಅನುಭವಜನ್ಯವಾಗಿ ಗೊತ್ತಾಗಿರುತ್ತದೆ. ಸಾಮಾನ್ಯವಾಗಿ ಜಗತ್ತಿನಲ್ಲಿರುವ ಜನರಿಗೆ ಆರು ರೀತಿಯ ವೈರಿಗಳು ಇದೆ. ಅದನ್ನು ನಾವು ಅರಿಷಡ್ವರ್ಗಗಳು ಅಂತವೆ. ಯಾವುದದು? ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಅಂತ ಹೇಳ್ತವೆ. ಅದರಂತೆಯೇ ಆರು ರೀತಿಯ ಭಯಗಳು ಇರ್ತವೆ ಅಂತ ಹೇಳ್ತಾರೆ. ಸ್ಥೂಲ ದೇಹವನ್ನು ಆಧರಿಸಿ ಬಂದಾಗ ಎರಡು ರೀತಿಯ ಭಯ ಇದೆ. ಒಂದು ವೃದ್ಧಾಪ್ಯದ ಭಯ, ಇನ್ನೊಂದು ಮರಣದ ಭಯ.
ಪ್ರಾಣವನ್ನು ಆಧರಿಸಿ ಹೇಳುವಾಗ ಹಸಿವಿನ ಭಯ ಮತ್ತು ಬಾಯಾರಿಕೆಯ ಭಯ. ಮನಸ್ಸನ್ನು ಆಧರಿಸಿ ನಾವು ಹೇಳಿದಾಗ ಶೋಕ ಮತ್ತು ಮೋಹಗಳ ಭಯಗಳು ಉಂಟಾಗುತ್ತವೆ. ಹೀಗೆ ಈ ಆರು ಭಯಗಳಿಂದಲೂ ಮುಕ್ತನಾದವನನ್ನು ನಾವು ಅವಧೂತರು ಎಂದು ಕರೆಯುತ್ತೇವೆ ಎಂದು ನಮಗೆ ಗೊತ್ತಿರಬೇಕು. ಅವಧೂತನ ಸ್ಥಿತಿಯಲ್ಲಿರುವವನು ನಾನು ಜೀವ ಎಂಬ ಭಾವನೆಯನ್ನು ಕಳೆದುಕೊಂಡು ನಾನು ಪರಮಾತ್ಮ, ಅಹಂ ಬ್ರಹ್ಮಾಸ್ಮಿ ಎಂಬ ಅದ್ವೈತ ಸಿದ್ಧಾಂತವನ್ನು ಅನುಸರಿಸಿ ಆ ಅದ್ವೈತ ಸಿದ್ಧಾಂತದ ಉತ್ತುಂಗ ತುದಿಯಲ್ಲಿ ಇರುತ್ತಾನೆ. ನಮ್ಮಲ್ಲಿನ ಅದ್ವೈತ ಸಿದ್ಧಾಂತದ ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ ಮುಂತಾದ ವಾಕ್ಯಗಳಿಗೆ ಇವನು ಆದರ್ಶನಾಗಿರುತ್ತಾನೆ ಮತ್ತು ಅದನ್ನು ಸ್ವಂತವಾಗಿ ಅನುಭವಿಸಿರುತ್ತಾನೆ. ಇವನಿಗೆ ಕರ್ಮಯೋಗದಿಂದ ಚಿತ್ತಶುದ್ಧಿ ಉಂಟಾಗಿ, ಉಪಾಸನೆಯಿಂದ ಅಂತಃಕರಣದ ಶುದ್ಧಿ ಉಂಟಾಗಿ ಮತ್ತು ಏಕಾಗ್ರತೆ ಉಂಟಾಗಿ ಇಚ್ಛೆ, ದ್ವೇಷಗಳು, ರಾಗಗಳು ಇವೆಲ್ಲ ಹೋಗಿರೋದ್ರಿಂದ ಲೌಕಿಕ ಜಗತ್ತಿನ ಯಾವುದೇ ಆಸೆಗಳು ಅವಧೂತರಿಗೆ ಇರುವುದಿಲ್ಲ. ನೋಡಿ, ಉಪಾಸನೆ ಮಾಡುವವರಿಗೆ ಕ್ರಮ ಮುಕ್ತಿ ಆಗುತ್ತದೆ. ಈ ಉಪಾಸನೆ ಮಾಡುವವರಲ್ಲಿ ದ್ವೈತವಿದೆ. ಅಂದರೆ ಒಬ್ಬ ಭಗವಂತನಿದ್ದಾನೆ, ನಾನು ಭಕ್ತ, ನಾನು ಉಪಾಸನೆ ಮಾಡುವುದರ ಮೂಲಕ ಆ ಭಗವಂತನನ್ನು ಒಲಿಸಿಕೊಂಡು ಮುಕ್ತಿಯನ್ನು ಪಡೆಯಬೇಕು. ಆ ಮುಕ್ತಿಯಲ್ಲಿಯೂ ಉಪಾಸನೆ ಹೊಂದುವವರಿಗೆ ಸಿಗುವ ಕ್ರಮ ಮುಕ್ತಿಯಲ್ಲಿಯೂ ಸಾಯುಜ್ಯ, ಸಾರೂಪ ಮುಂತಾದ ಅನೇಕ ಭೇದಗಳು ಇವೆ. ಮುಕ್ತಿಯಲ್ಲೂ ಭೇದವಿದೆ. ಕರ್ಮ ಮತ್ತು ಉಪಾಸನೆಗಳನ್ನು ದೇವರ ಪ್ರೀತಿಗಾಗಿ ಮಾಡುವುದಲ್ಲ, ಆದರೆ ಮನಸ್ಸಿನ ಶುದ್ಧಿಗೆ ಮಾಡುವುದು ಎಂದು ಅದ್ವೈತ ವೇದಾಂತದಲ್ಲಿ ಕಂಡುಬರುತ್ತದೆ. ಆದರೆ ಅದನ್ನೇ ದ್ವೈತ ವೇದಾಂತದಲ್ಲಿ ತೆಗೆದುಕೊಂಡಾಗ ಕರ್ಮ ಮತ್ತು ಉಪಾಸನೆಗಳನ್ನು ಮಾಡುವುದು ಭಗವಂತನ ಪ್ರೀತಿಗಾಗಿ ಅಂತ ಕಂಡುಬರುತ್ತದೆ. ಈ ಸಾಕಾರ ಪ್ರಪಂಚದ ಆಧಾರವಾದ್ದು ನಿರಾಕಾರ ಬ್ರಹ್ಮ ಅಂತ ಇಲ್ಲಿ ಅವಧೂತರು ಹೇಳ್ತಾರೆ. ಈ ನಿರಾಕಾರ ಬ್ರಹ್ಮವು ಸರ್ವವ್ಯಾಪಿಯಾಗಿದೆ ಎಂಬುದು ಅವಧೂತರು ಹೇಳುವಂತ ವಿಚಾರವಾಗಿದೆ. ಯಾವುದರ ಮೂಲಕ ಜೀವಭಾವ ಹೋಗಿ ಬ್ರಹ್ಮಭಾವ ಬರುತ್ತದೋ ಅದು ಆಧ್ಯಾತ್ಮಿಕವಾಗಿದೆ. ಆದರೆ ಯಾವುದರ ಮೂಲಕ ಜೀವಭಾವ ಪ್ರಬಲವಾಗಿ ಇರುತ್ತದೋ ಅದು ಸಂಸಾರವಾಗಿರುತ್ತದೆ ಎಂದು ಇಲ್ಲಿ ಅವಧೂತರು ಸ್ಪಷ್ಟವಾಗಿ ಹೇಳುತ್ತಾರೆ.
ದೇಹಾತ್ಮ ಭಾವ ಮತ್ತು ಜೀವಾತ್ಮ ಭಾವ ಈ ಎರಡೂ ಇದ್ದಾಗ ನಮ್ಮಲ್ಲಿ ದ್ವೈತ ಪ್ರಪಂಚ ತಲೆದೋರುತ್ತದೆ. ಅಂದ್ರೆ ದೇಹಾತ್ಮ ಭಾವ ಮತ್ತು ಜೀವಾತ್ಮ ಭಾವ ಇದ್ದಾಗ ನಮ್ಮಲ್ಲಿ ದ್ವೈತ ಪ್ರಪಂಚ ಇರುತ್ತದೆ. ಎಲ್ಲಿ ಎರಡು ಅಂದ್ರೆ ದೇಹಾತ್ಮ ಭಾವವೂ ಇಲ್ಲದಿದ್ದಾಗ, ಜೀವಾತ್ಮ ಭಾವವೂ ಇಲ್ಲದಿದ್ದಾಗ ಅಲ್ಲಿ ಧರ್ಮ ಅಧರ್ಮ, ಪಾಪ ಪುಣ್ಯ, ಬಂಧನ ಮೋಕ್ಷ ಎಂಬ ಭಾವವೇ ಇರುವುದಿಲ್ಲ. ಕೇವಲ ಇರುವುದು ಸರ್ವವ್ಯಾಪಿಯಾದ ಪರಬ್ರಹ್ಮ ತತ್ವವೊಂದೇ ಎಂದು ಅವಧೂತರು ಹೇಳುತ್ತಾರೆ. ಆತ್ಮೀಯರೇ, ನಾವು ಭಜಗೋವಿಂದಂನಲ್ಲಿ ಕೆಲವು ವಿಚಾರವನ್ನು ನೋಡ್ತೇವೆ. ನೋಡಿ, ಭಜಗೋವಿಂದಂನಲ್ಲಿ ಒಂದೆರಡು ಶ್ಲೋಕಗಳು ಹೀಗೆ ಬರ್ತವೆ. ರತ್ಯಾಕರ್ಪಟ ವಿರಚಿತ ಕಂತಃ ಪುಣ್ಯ ಪುಣ್ಯ ವಿವರ್ಜಿತ ಪಂತಃ ಯೋಗಿ ಯೋಗ ನಿಯೋಜಿತ ಚಿತ್ತೋ ರಮತೆ ಬಾಲೋನ್ಮತ್ತವ ದೇವ. ಅವಧೂತನಾದವನು ಬೀದಿಯಲ್ಲಿ ಬಿದ್ದಿರುವ ಚಿಂದಿಯನ್ನೇ ತೇಪೆ ಹಾಕಿ ಬಟ್ಟೆಯನ್ನಾಗಿ ಮಾಡಿಕೊಂಡು ಮೈಮುಚ್ಚಿಕೊಳ್ಳುತ್ತಾನೆ. ಈತನು ಪಾಪ ಪುಣ್ಯಕ್ಕೆ ಅತೀತನಾಗಿರುತ್ತಾನೆ ಮತ್ತು ಈತನು ಕೆಲವು ಸಲ ಮಗುವಿನಂತೆಯೂ, ಕೆಲವು ಸಲ ಉನ್ಮತ್ತನಾಗಿ ಮಗುವಿನಂತೆಯೂ, ಕೆಲವು ಸಲ ಹುಚ್ಚನಂತೆಯೂ ಇರುತ್ತಾನೆ. ಅವನು ಯಾವಾಗಲೂ ಪರಬ್ರಹ್ಮ ತತ್ವದಲ್ಲಿಯೇ ಇರುತ್ತಾನೆ ಅಂತ. ಇನ್ನೊಂದು ಶ್ಲೋಕ ಹೀಗೆ ಬರುತ್ತೆ ನೋಡಿ. ಸುರಮಂದಿರ ತರು ಮೂಲ ನಿವಾಸ ಶಯ್ಯಾ ಭೂತಲ ಅಜಿನಂ ವಾಸ ಸರ್ವ ಪರಿಗ್ರಹ ಭೋಗತ್ಯಾಗ ಕಸ್ಯ ಸುಖಂ ನ ಕರೋತಿ ವಿರಾಗ. ವಿರಾಗಿಯಾದವನು ಅಂದರೆ ಅವಧೂತನಾದವನು ದೇವಾಲಯಗಳಲ್ಲಿ ಅಥವಾ ಮರದ ಬುಡದಲ್ಲಿ ವಾಸ ಮಾಡುತ್ತಾ ನೆಲವನ್ನೇ ಹಾಸಿಗೆಯನ್ನಾಗಿ ಮಾಡಿಕೊಂಡು ಕೃಷ್ಣಾಜಿನವನ್ನೇ ಮೇಲು ಹೊದಿಕೆಯಾಗಿ ಮಾಡಿಕೊಂಡು ವೈರಾಗ್ಯ ಚಕ್ರವರ್ತಿಯಂತೆ ಸಕಲ ಸುಖ ಸಾಧನಗಳನ್ನು ತ್ಯಜಿಸಿರುತ್ತಾನೆ ಅಂತ ಇಲ್ಲಿ ಭಜಗೋವಿಂದಮ್ಮಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ಈ ಅವಧೂತ ಸ್ಥಿತಿ ಎಂದರೆ ಮುಖ್ಯವಾಗಿ ಈ ಯಾವುದೇ ಆಶ್ರಮ ಧರ್ಮಕ್ಕೂ ಇದು ಸೇರಿಲ್ಲ. ಯಾವುದೇ ವರ್ಣ ಅಥವಾ ಆಶ್ರಮಕ್ಕೆ ಒಳಪಡದೆ, ಪುಣ್ಯ ಪಾಪಗಳಿಗೆ ಒಳಪಡದೆ, ಧರ್ಮ ಅಧರ್ಮಗಳಿಗೆ ಒಳಪಡದೆ ತಾನು ಪರಬ್ರಹ್ಮ ತತ್ವದಲ್ಲಿ ಲೀನನಾಗಿ ತಾನೇ ಪರಮಾತ್ಮ ಸ್ವರೂಪಿಯಾದ ಆತ್ಮನಾಗಿದ್ದೇನೆ ಎಂದು ತಿಳಿಯುವುದೇ ಆಗಿದೆ. ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸುತ್ತೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ.